ಶ್ರೀ ಗುರುಭ್ಯೋ ನಮಃ. ಎಲ್ಲ ನಮ್ಮ ಆತ್ಮೀಯ ವೀಕ್ಷಕ ಭಕ್ತವೃಂದಕ್ಕೆ ನಮ್ಮ ನಮಸ್ಕಾರಗಳನ್ನು ತಿಳಿಸುತ್ತಾ, ಇಂದಿನ ಒಂದು ಸಂಚಿಕೆಯಲ್ಲಿ ನಾವು ಸ್ತ್ರೀ ಶಾಪದ ಬಗ್ಗೆ ಕೆಲವೊಂದಿಷ್ಟು ವಿಚಾರಗಳನ್ನು ಮಾತಾಡಲಿದ್ದೇವೆ. ಅಂತಹ ಸ್ತ್ರೀ ಶಾಪ ಹೇಗೆ ಪ್ರಾಪ್ತವಾಗುತ್ತೆ ಅಂತಕ್ಕಂಥ ವಿಚಾರವನ್ನು ನೋಡೋಣ. ಮೊದಲನೇದಾಗಿ ನೋಡೋದಾದರೆ, ತಮ್ಮ ಮನೆಗಳಲ್ಲಿ ತಮ್ಮ ಮನೆಗಳಲ್ಲಿ ವಂಶ ಪಾರಂಪರಿಕವಾಗಿರ್ಬೋದು ಅಥವಾ ಇರ್ತಕ್ಕಂತಹ ವರ್ತಮಾನ ಕಾಲದಲ್ಲಾಗಿರ್ಬೋದು, ಬಾಣಂತಿ ಸ್ತ್ರೀಯರು ಅಂದರೆ ಗರ್ಭಾವಸ್ಥೆಯನ್ನು ಹೊಂದಿರತಕ್ಕಂಥ ಸ್ತ್ರೀಯರು ಏನು ಕೇಳಿದ್ರೆ, ಒಂದು ಮಗುವಿಗೆ ಜನನವನ್ನು ನೀಡ್ತಕ್ಕಂಥ ಸಂದರ್ಭದಲ್ಲಾಗಿರ್ಬೋದು ಅಥವಾ ಆ ಒಂದು ಒಂಬತ್ತು ತಿಂಗಳ ಗರ್ಭಿಣಿ ಆಗಿರ್ಬ ಆಗಿರ್ಬೋದಾದರೂ ಆ ಸಂದರ್ಭದಲ್ಲಿ ಏನು ಕೇಳಿದ್ರೆ, ಅವರು ತೀರಿ ಹೋದರೆ ಏನಾಗುತ್ತೆ ಕೇಳಿದ್ರೆ, ಆ ವಂಶಕ್ಕೆ ಈ ಒಂದು ಸ್ತ್ರೀ ಶಾಪ ಅಂತಕ್ಕಂಥದ್ದು ಪ್ರಾಪ್ತವಾಗುತ್ತೆ. ನಂತರದಲ್ಲಿ ಮುಂದುವರೆದು ನೋಡಿದಾಗ, ನಾವು ಒಳ್ಳೆಯ ಸ್ತ್ರೀಯರಿಗೆ ಮದುವೆ ಆಗ್ತೀನಿ ಅಂತಕ್ಕಂತಹ ಮಾತನ್ನು ಕೊಟ್ಟು ಅವರಿಗೆ ನಂಬಿಸಿ ಅವರನ್ನು ಎಲ್ಲ ರೀತಿಯ ತಮ್ಮ ವ್ಯಾಮೋಹಗಳಿಗೆ ಬಳಸಿಕೊಂಡು ಎಲ್ಲ ರೀತಿಯಲ್ಲಿ ಅವರನ್ನು ಬಳಸಿಕೊಂಡು ಹಾಂ ತಮ್ಮ ಒಂದು ದುಶ್ಚಟಕ್ಕಾಗಿ ದುರ್ವರ್ತನೆಗಾಗಿ ಅವರನ್ನು ಉಪಯೋಗಿಸಿಕೊಂಡು ಅವರಿಗೆ ನಾವು ಅವಮಾನವನ್ನು ಮಾಡಿದಲ್ಲಿ ಮತ್ತು ಮದುವೆ ಆಗ್ತೀನಿ ಹೇಳಿ ನಂಬಿಸಿ ಮೋಸವನ್ನು ಮಾಡಿದಲ್ಲಿ ಏನಾಗುತ್ತೆ, ಅಂತಹ ಸ್ತ್ರೀಯನ್ನು ಕೂಡ ನಮಗೆ ಸ್ತ್ರೀ ಶಾಪ ಬರ್ತಕ್ಕಂಥದ್ದು. ಇನ್ನು ಮೂರನೇದಾಗಿ ನೋಡೋದಾದರೆ, ಈ ಸ್ತ್ರೀ ಶಾಪದಲ್ಲಿ ಅತ್ಯಂತ ಕೆಟ್ಟ ಸ್ತ್ರೀ ಅಂತಂದರೆ ನಮಗೆ ಆಗದೇ ಇರತಕ್ಕಂಥ ಕೆಲವೊಂದಿಷ್ಟು ಸ್ತ್ರೀಯರು ನಮ್ಮ ಮೇಲೆ ಕೆಲವೊಂದಿಷ್ಟು ದುಷ್ಟ ಪರಿಣಾಮಗಳನ್ನು ಉಂಟು ಮಾಡಿದಲ್ಲಿ, ಅಂದರೆ ಕೆಟ್ಟ ಕೆಟ್ಟ ಪ್ರಯೋಗಗಳನ್ನು, ವಾಮ ಪ್ರಯೋಗಗಳನ್ನು ಮಾಡೋದ್ರಿಂದ ನಮಗೆ ಏನಾಗುತ್ತೆ, ಸ್ತ್ರೀ ಶಾಪ ಪ್ರಾಪ್ತವಾಗುತ್ತೆ ಅಂತ ಹೇಳ್ತಾರೆ. ನಂತರದಲ್ಲಿ ಮುಂದುವರೆದಾಗ ಅಂತಹ ಒಳ್ಳೆಯ ಸ್ತ್ರೀಯರಿಗೆ ನೋವನ್ನು ಉಂಟು ಮಾಡತಕ್ಕಂಥದ್ದು, ಅವರಿಗೆ ಸಂಬಂಧಪಟ್ಟಂತಹ ಆಸ್ತಿ, ಒಡವೆ, ವಸ್ತ್ರ, ಆಭರಣ ಇವುಗಳನ್ನು ಕಿತ್ತುಕೊಳ್ತಕ್ಕಂಥದ್ದು, ಅವರ ಮೇಲೆ ಪ್ರಯೋಗವನ್ನು ಮಾಡ್ತಕ್ಕಂಥದ್ದು, ಅವರ ಮೇಲೆ ಪ್ರಹಾರವನ್ನು ಮಾಡ್ತಕ್ಕಂಥದ್ದು, ಇವೆಲ್ಲವನ್ನು ಮಾಡಿದಾಗ ನಮಗೆ ಸ್ತ್ರೀ ಶಾಪ ಪ್ರಾಪ್ತವಾಗುತ್ತೆ. ಅಂತಹ ಸ್ತ್ರೀಯನ್ನು ನಾವು ಗೌರವದಿಂದ ಕಾಣಬೇಕಾಗತ್ತೆ. ಆದರೆ ಅಂತಹ ಒಳ್ಳೆಯ ಸ್ತ್ರೀಯರಿಗೆ ನಾವು ಉಪಟಳನ್ನು ಕೊಟ್ಟಾಗ, ತೊಂದರೆಯನ್ನು ಕೊಟ್ಟಾಗ, ಅವರಿಗೆ ಮೋಸವನ್ನು ಮಾಡಿದಾಗ, ಅಥವಾ ನಮ್ಮ ಒಂದು ಆಸಕ್ತಿಗಾಗಿ, ಕೆಲವೊಂದಿಷ್ಟು ಆಸಕ್ತಿಗಳಾಗಿ ದುರ್ಬಳಕೆಯನ್ನು ಮಾಡಿಕೊಂಡಾಗ ಏನಾಗುತ್ತೆ ಕೇಳಿದ್ರೆ ಅಂತಹ ಸ್ತ್ರೀ ಶಾಪ ಮನುಷ್ಯನಿಗೆ ಪ್ರಾಪ್ತವಾಗುತ್ತೆ ಅಂತಕ್ಕಂಥದ್ದು. ಅಂತಹ ಸ್ತ್ರೀ ಶಾಪ ಮನುಷ್ಯನಿಗೆ ಬಂದಲ್ಲಿ ನಾನಾ ರೀತಿಯಾದಂಥ ಕಷ್ಟಗಳಿಗೆ ಆತನು ಒಳಗಾಗ್ತಾನೆ. ಈ ಒಂದು ಸ್ತ್ರೀ ಶಾಪವು ಬರೀ ನಮ್ಮ ಮನೆಯ ಹೆಣ್ಣು ಮಕ್ಕಳು ಅಲ್ಲದೇನೆ ಹೊರಗಡೆ ಇರತಕ್ಕಂಥ, ಸಮಾಜದಲ್ಲಿರ್ತಕ್ಕಂಥ ಕೆಲವೊಂದು ಆ ಒಳ್ಳೆಯ ಸ್ತ್ರೀಯರಿಗೆ ನಾವು ಅಗೌರವವನ್ನು ತೋರೋದ್ರಿಂದ, ಅವರನ್ನ ಕೆಟ್ಟ ದೃಷ್ಟಿಯಿಂದ ನೋಡೋದ್ರಿಂದ, ನಮ್ಮ ನಮ್ಮ ಕೆಟ್ಟ ವರ್ತನೆಗಳಿಗೆ ಬಳಸ್ಕೊಳ್ಳೋದ್ರಿಂದ ಏನಾಗುತ್ತೆ ಕೇಳಿದ್ರೆ ಈ ಒಂದು ಸ್ತ್ರೀ ಶಾಪ ಪ್ರಾಪ್ತವಾಗುತ್ತೆ ಅಂತ ಹೇಳ್ತಾರೆ. ಇವತ್ತು ಈ ಒಂದು ವಿಚಾರವಾಗಿ ನಾವು ಈ ಒಂದು ಸ್ತ್ರೀ ಶಾಪದ ಕುರಿತಾಗಿ ಒಂದಿಷ್ಟು ಮಾಹಿತಿಯನ್ನು ತಮಗೆ ನಾವು ತಿಳಿಸ್ಬಿಟ್ಟಿರ್ತೀವಿ. ಇನ್ನು ಮುಂದಿನ ಸಂಚಿಕೆಯಲ್ಲಿ ನಾವು ಈ ಒಂದು ಸ್ತ್ರೀ ಶಾಪವನ್ನು ಯಾವ ರೀತಿಯಲ್ಲಿ ಪರಿಹಾರ ಮಾಡಿಕೊಳ್ಬೋದು ಅಂತಕ್ಕಂಥ ವಿಚಾರವನ್ನು ಮುಂದಿನ ಸಂಚಿಕೆ ಸಂಚಿಕೆಯಲ್ಲಿ ನಾವು ತಿಳಿಸ್ಕೊಡ್ತೀವಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಸಂಪೂರ್ಣ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಆ ಭಗವಂತ ಎಲ್ಲರೂ ಕೂಡ ಒಳ್ಳೆ ಆಯುಷ್ಯವನ್ನು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಸಂಪೂರ್ಣ ಮಾಡ್ತಾ ಇದ್ದೀವಿ. ಸರ್ವೇ ಜನ ಸುಖಿನೋ ಭವಂತು, ಲೋಕಾ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾದಿ ಭವಂತು. ಒಳ್ಳೆಯದಾಗಲಿ.